ಮಡಿವಾಳ ಸಂಘ ಮತ್ತು ಬೀಳಗಿ ತಾಲೂಕಾ ಮಡಿವಾಳ ಸಂಘದ ವತಿಯಿಂದ ಬಾಗಲಕೋಟೆ ಜಿಲ್ಲಾ ಮಡಿವಾಳರ ಬೃಹತ್ ಸಮಾವೇಶ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಾವು ದಿನಾಂಕ 12/10/2025ರಂದು ಭಾನುವಾರ ತಹಶೀಲ್ದಾರ್ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಸಮಾಜದವರು ಸುಮಾರು ಒಂದು 17 ರಾಜ್ಯದಲ್ಲಿ ನಾವು SC ಇದೀವಿ, 4 ರಾಜ್ಯಗಳಲ್ಲಿ ಕೇಂದ್ರಾಡಳಿತದ ಒಳಗಿದ್ದೀವಿ. ಇವತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ಇವತ್ತಿಗೂ ಸಿಗ್ತಾ ಇಲ್ಲ. ಸಾಕಷ್ಟು ಹೋರಾಟ ಮಾಡೀವಿ, ಸಾಕಷ್ಟು ಪ್ರಯತ್ನ ಮಾಡೀವಿ. ಆಮೇಲೆ ನಮ್ಮ ರಾಜಕೀಯವಾಗಿ ಹಿನ್ನೆಲೆ ಇದೀವಿ ಮತ್ತು ವಿದ್ಯಾರ್ಥಿಗಳು ಕೂಡ ಹಿನ್ನೆಲೆ ಐತಿ. ಹಿಂಗಾಗಿ ಪ್ರತಿಯೊಂದು ತಾಲೂಕು ಈಗ ಬೀಳಗಿ ಇಟ್ಕೊಂಡಿವಿ, ಮುಂದೆ ಬರೋ ದಿನಗಳಲ್ಲಿ ಜಮಖಂಡಿ ನಗರದಲ್ಲಿ ಆಗ್ತೈತಿ, ಆಮೇಲೆ ಮಾಲಿಂಗ್ಪೂರು, ಬನ್ನಟ್ಟಿ, ಲೋಕಾಪುರು, ಮುಧೋಳು, ಹಿಂಗೆ ಪ್ರತಿ ಒಂದು ತಾಲೂಕಿನಲ್ಲಿ ನಾವು ಇದನ್ನ ಒಂದು ಯಶಸ್ವಿ ಮಾಡ್ತಾಯಿದ್ದೀವಿ. ಅದಕ್ಕೆ ಈ ಪತ್ರಿಕಾಗೋಷ್ಠಿ ಮಾಡಿ ಇದೊಂದು ಯಶಸ್ವಿ ಆಗಬೇಕು. ನಮ್ಮ ಸಮಾಜದವರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕಾಗಿ ಮಾಧ್ಯಮ ಸ್ನೇಹಿತರಲ್ಲಿ ಕೇಳಕ್ಕೆ ಬಯಸ್ತಾ ಇದ್ದೀನಿ. ಆಮೇಲೆ ಮತ್ತೊಂದು ಕೇಳೋದೇನಪ್ಪ ಅಂತಂದ್ರೆ, ಈಗ ನಾಳೆ ಇವತ್ತು ಇದು ಜನಗಣತಿ ಸ್ಟಾರ್ಟ್ ಆಗೈತಿ. ಎರಡನೇದು ಮಡಿವಾಳ, ಹಿಂದೂ ಮಡಿವಾಳ ಅಂತಂದು ಎಲ್ಲರೂ ಹಿಂದೂ ಮಡಿವಾಳ ಅಂತಂದು ಅದ್ರೊಳಗೆ ನೀವು ಜನಗಣತಿ ಒಳಗೆ ಇದನ್ನು ಮಾಡ್ಬೇಕಂದು ಕೇಳ್ತೀವಿ ನಾವು. ಇನ್ನೊಂದು ಎರಡು ಮಾತು ಮಾತೇಶನವ್ರು ಮಾತಾಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಬಾಗಲಕೋಟೆ ಜಿಲ್ಲಾ ಮಡಿವಾಳರ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಮಹಾಂತೇಶ್ ಮಡಿವಾಳರ್ ಅಂತ. ಬಾಗಲಕೋಟೆ ಜಿಲ್ಲಾ ಮಡಿವಾಳರ ಸಂಘ ರೀ ಹಾಗೂ ತಾಲೂಕಾ ಮಡಿವಾಳರ ಸಂಘ ಬೀಳಗಿ ವತಿಯಿಂದ ಇದೇ ದಿನಾಂಕ ಮುಂದಿನ ತಿಂಗಳ 12ನೇ ತಾರೀಕು 10ನೇ ತಿಂಗಳ 2025ರಂದು ಭಾನುವಾರ ತಹಶೀಲ್ದಾರ್ ಕಾರ್ಯಾಲಯದ ಆವರಣದ ಬೀಳಗಿಯಲ್ಲಿ ಬೃಹತ್ ಬಾಗಲಕೋಟೆ ಜಿಲ್ಲಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೂ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಜನಜಾಗೃತಿ ಸಮಾವೇಶ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಇದೀಗ ನಮ್ಮ ಸಹೋದರರು ಹೇಳಿದ ಹಾಗೆ ನಮ್ಮ ಭಾರತ ದೇಶದಲ್ಲಿ ಸುಮಾರು 17 ರಾಜ್ಯದಲ್ಲಿ 4 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಮ್ಮ ಮಡಿವಾಳ ಸಮಾಜವನ್ನು SC ಪಟ್ಟಿಗೆ ಆಲ್ರೆಡಿ ಈಗ ಸೇರಿಸಲಾಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ನಮ್ಮ ಮಡಿವಾಳ ಸಮಾಜವನ್ನು SC ಪಟ್ಟಿಗೆ ಸೇರಿಸಿ ಮುಂದೆ ಕೇಂದ್ರ ಆಡಳಿತಕ್ಕೆ ಕಳಿಸ್ಬೇಕಂತಂದು ಮಾನ್ಯ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ಥರನಾಗಿ ಈ ಒಂದು ಪ್ರಾತಿನಿಧ್ಯ ಯಾಕಪ್ಪ ಅಂತಂದ್ರೆ ನಮ್ಮ ಸಮಾಜ ಭಾಳ ಕಟ್ಟ ಕಡ ಬಡವ ಸಮಾಜ. ಈ ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ ಪ್ರಾಶಸ್ತ್ಯ ನೀಡಬೇಕು ಮತ್ತು ಶಿಕ್ಷಣ ಒಂದು ಇದರಾಗ ನಾವು ಭಾಳ ಹಿಂದುಳಿದುಳಿದೈತಿ. ಅದಕ್ಕೆ ಶಿಕ್ಷಣ ಸಹ ಮೇಲೆತ್ತಿ ಬರ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ಬಾಗಲಕೋಟೆ ಜಿಲ್ಲಾದ್ಯಂತ ರಾಜ್ಯ ಮಟ್ಟದ ಒಂದು ಎಲ್ಲ ನಮ್ಮ ಈ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶಕ್ಕೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಜಿಲ್ಲಾ ಮುಖಂಡರು ಹಾಗೂ ತಾಲೂಕು ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಇಳಕಲ್ ನಗರದ ಪರಮಪೂಜ್ಯ ಮಣಿಪ್ರ ಗುರುಮಹಾಂತ ಶಿವಯೋಗಿಗಳು ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ತೆರನಾಗಿ ಶಿರೂರಿನ ಬಸವಲಿಂಗ ಮಹಾಸ್ವಾಮಿಗಳು ಸಹ ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ತೆರನಾಗಿ ನಮ್ಮ ಕುಲಗುರುಗಳು ಚಿತ್ರದುರ್ಗದ ಮಾಚಿದೇವರ ಗುರುಪೀಠದ ಒಂದು ಕುಲಗುರುಗಳಾದಂಥ ನಮ್ಮ ಪರಮಪೂಜ್ಯ ಜಗದ್ಗುರು ಬಸವ ಮಾಚಿದೇವ ಸ್ವಾಮಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ತೆರನಾಗಿ ಇನ್ನೋರ್ವ ಪ್ರಮುಖ ನಮಗೆ ಎಲ್ಲ ಸ್ಫೂರ್ತಿಯಾದಂಥ ಬೋವಿ ಗುರುಪೀಠದ ಪರಮ ಪೂಜ್ಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ತೆರನಾಗಿ ಇನ್ನೋರ್ವ ಪರಮ ಪೂಜ್ಯಗಳಾದಂಥ ಹಡಪದಪ್ಪನ ಗುರುಗಳು ಪರಮ ಪೂಜ್ಯ ಜಗದ್ಗುರುಗಳು ಸಹ ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ತೆರನಾಗಿ ಇನ್ನೋರ್ವ ಗುರುಗಳಾದಂಥ ಶಿವಶರಣ ಶ್ರೀ ಕುಂಬಾರ ಗುಂಡಯ್ಯ ಶರಣರು ಸಹ ಅವರು ಸಹ ನಮ್ಮ ಒಂದು ಈ ದಿವ್ಯ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಈ ಸಭೆಯ ಘನ ಅಧ್ಯಕ್ಷತೆಯನ್ನು ಸ್ಥಳೀಯ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜೆ.ಟಿ. ಪಾಟೀಲ್ ಸಾಹೇಬರು ಈ ಒಂದು ಘನ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದೇ ತೆರನಾಗಿ ಈ ಒಂದು ಉದ್ಘಾಟಕರಾಗಿ ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಾದಂಥ ನಮ್ಮ ನಂಜಪ್ಪನವರು ಸಹ ಆಗಮಿಸುತ್ತಿದ್ದಾರೆ. ಅದೇ ತೆರನಾಗಿ ಉತ್ತರ ಕರ್ನಾಟಕ ಮಡಿವಾಳ ಸಂಘದ ಅಧ್ಯಕ್ಷರಾದಂಥ MK ಹನುಮಂತಪ್ಪರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸುತ್ತಿದ್ದಾರೆ. ಅದೇ ತೆರನಾಗಿ ಒಂದು ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಪ್ರಕಾಶ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಅದೇ ತೆರನಾಗಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಹಾಗೂ ಮುಖ್ಯ ಅತಿಥಿಗಳಾಗಿ ನಮ್ಮ ಸನ್ಮಾನ್ಯ ಶ್ರೀ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ RB Timmapur ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ತೆರನಾಗಿ ನಮ್ಮ ಇನ್ನೋರ್ವ ಶಾಸಕರು ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಹುನಗುಂದ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ತರನಾಗಿ ಇನ್ನೋರ್ವ ನಮ್ಮ ಬಾಗಲಕೋಟೆ ಜಿಲ್ಲೆಯ ನಮ್ಮ ಲೋಕಸಭಾ ಸದಸ್ಯರಾದಂಥ PC ಗದ್ದಿಗೌಡರು ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸುತ್ತಿದ್ದಾರೆ. ಅದೇ ತರನಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳು ಮತ್ತು ಶಾಸಕರಾದಂಥ ಭೀಮಸೇನ್ ಚಿಮ್ಮನಕಟ್ಟಿ ಸಾಹೇಬರು, ಅದೇ ತರನಾಗಿ ಬದಾಮಿ ಮತಕ್ಷೇತ್ರದವರು ಭೀಮಸೇನ್ ಚಿಮ್ಮನಕಟ್ಟಿ ಸಾಹೇಬರು, ಅದೇ ತರನಾಗಿ ಬಾಗಲಕೋಟೆಯ ಶಾಸಕರಾದಂಥ ಸನ್ಮಾನ್ಯ ಶ್ರೀಯುತ ಮೇಟಿ ಸಾಹೇಬರು, ಹುಲ್ಲಪ್ಪ ಮೇಟಿ ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸುತ್ತಿದ್ದಾರೆ. ಅದೇ ತರನಾಗಿ ಮತ್ತು ತೇರದಾಳ ಮತಕ್ಷೇತ್ರದಂಥ ಸಿದ್ದು ಸೌದಿ ಸರು ಸಹ ಒಂದು ಈ ಕಾರ್ಯಕ್ರಮದಲ್ಲಿ ಅವರು ಸಹ ಭಾಗವಹಿಸುತ್ತಿದ್ದಾರೆ. ಅದೇ ತರನಾಗಿ ಜಮಖಂಡಿ ಶಾಸಕರಾದಂಥ ಶ್ರೀಯುತ ಗುಡುಗುಂಟಿ ಸಾಹೇಬರು ಸಹ, ಜಗದೀಶ್ ಗುಡುಗುಂಟಿ ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅದೇ ತರನಾಗಿ ಪ್ರಮುಖವಾಗಿ ಬೀಳಗಿ ಮತಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಹನುಮಂತ್ ನಿರಾಣಿ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಅದೇ ತರನಾಗಿ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಮುರುಗೇಶ್ ನಿರಾಣಿ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ತರನಾಗಿ ನಮ್ಮ ಮುಂದಿನ
ಬಸವರಾಜ್ ಕೋತ.
ಯಾರು?
ಬಸವರಾಜ್ ಕೋತ.
ಇನ್ನೋರ್ವ ಮುಖಂಡರಾದಂಥ ಬಸವರಾಜ್ ಕೋತ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅದೇ ತರನಾಗಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ಮಹಿಳಾ ರಾಜ್ಯಾಧ್ಯಕ್ಷರಾದಂಥ ಮತ್ತು ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀಮತಿ ವೀಣಾ ವಿಜಯಾನಂದ್ ಕಾಶಪ್ಪನವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಉತ್ತರ ಕರ್ನಾಟಕ ಹಾಗೂ ರಾಜ್ಯದ ಎಲ್ಲ ಭಾಗಗಳಿಂದ ನಮ್ಮ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ. ಆದ ಕಾರಣ ಈ ಒಂದು ಮಾಧ್ಯಮದ ಮುಖಾಂತರ ಹೇಳೋದು ಇಷ್ಟೇ, ನಮ್ಮ ಮಡಿವಾಳ ಸಮಾಜದವರು ಈ ಒಂದು ಬಾಗಲಕೋಟೆ ಜಿಲ್ಲಾ ಬೃಹತ್ ಸಮಾವೇಶಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕು. ಅದೇ ತರನಾಗಿ ಜನ.